Channabasava ಪಟ್ಟದೇವರನ್ನ ನಿಜಕ್ಕೂ ಒಂದು ದೊಡ್ಡ ಶಕ್ತಿ. ಶಿಕ್ಷಣದಿಂದ ಮಾತ್ರ ಸಮಾಜದ ಸರ್ವತೋನ್ಮುಖ ಅಭಿವೃದ್ಧಿ ಸಾಧ್ಯ ಎಂದು ತಿಳಿದು ಶಾಂತಿವರ್ಧಕ ವಿದ್ಯಾಸಂಸ್ಥೆಯನ್ನ ಪ್ರಾರಂಭ ಮಾಡಿದ ಕೀರ್ತಿ ಚನ್ನಬಸವ ಪಟ್ಟದೇವರಿಗೆ ಸಲ್ಲುತ್ತದೆ ಅಂತ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಗುರುಬಸವ ಪಟ್ಟದೇವರು ಇಂದು ತಿಳಿಸಿದ್ದಾರೆ. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಜಗತ್ತಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನ ಕೊಟ್ಟ ಅನುಭವ ಮಂಟಪ ಮರೀಚಿಕೆಯಾಗಿ ಹೋಗುತ್ತಿದೆ. 1972ರಲ್ಲಿ ಭಾಲ್ಕಿಯ ಚನ್ನಬಸವ ಪಟ್ಟದೇವರು ಒಂದು ಎತ್ತಿನ ಬಂಡಿಯಲ್ಲಿ ಹೋಗಿ ಬಸವಣ್ಣನವರ ಭಾವಚಿತ್ರವನ್ನ ಇಟ್ಟುಕೊಂಡು ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಅನುಭವ ಮಂಟಪವನ್ನ ನಿರ್ಮಾಣ ಮಾಡಿದರು. ಕಲ್ಯಾಣ ಕರ್ನಾಟಕ ಭಾಗದ ಸರ್ವತೋನ್ಮುಖ ಅಭಿವೃದ್ಧಿಯಾಗಲು ಕಾರಣ ಭಾಲ್ಕಿಯ ಚನ್ನಬಸವ ಪಟ್ಟದೇವರು. ನಾಡಿನ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ತಮ್ಮ ಜೀವನೋದ್ದಕ್ಕೂ ಶ್ರಮಿಸಿದ ಪೂಜ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ನಾಡಿನೆಲ್ಲೆಡೆ ಭಕ್ತಿ ಹಾಗೂ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಅದೇ ರೀತಿ ಭಾರತೀಯ ಬಸವ ಬಳಗದ ವತಿಯಿಂದ ಇದೇ ಜನವರಿ 20ರಂದು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಇದೇ ತಿಂಗಳಲ್ಲಿ 20ನೇ ತಾರೀಕದಂದು ಸಾಯಂಕಾಲ 5 ಗಂಟೆಗೆ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಭಾರತಿ ಬಸವ ಬಳಗದ ವತಿಯಿಂದ ಮದ್ಘನ ಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ 135ನೇ ಜಯಂತಿಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಿಂದ ಪ್ರಚಾರ ಪ್ರಸಾರ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಸೇರಬೇಕು, ಇದರ ಸದುಪಯೋಗ ಮಾಡ್ಕೋಬೇಕು ಅನ್ನುವ ಹಿನ್ನೆಲೆ ಇಟ್ಕೊಂಡು ಭಾರತಿ ಬಸವ ಬಳಗದ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರಂದ್ರೆ ಅವರೊಂದು ದಿವ್ಯ ಶಕ್ತಿ. ನಿಜಕ್ಕೂ ಈ ಭಾಗ ಸ್ವತಂತ್ರಕ್ಕಿಂತ ಮೊದಲು ನಿಜಾಮನ ಆಡಳಿತಿದ್ದಾಗ, ಇದು ಉರ್ದುಮಯ ಇದ್ದಾಗ, ಅಂಥ ಸಂದರ್ಭದಲ್ಲಿ ದೊಡ್ಡ ಕೆಲಸ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಮಾಡಿದ್ದು. ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಶಿಕ್ಷಣನೇ ಮೌಲ್ಯ ಅಂತ ತಿಳ್ಕೊಂಡು 1936ರಲ್ಲಿ ಶಾಂತಿವರ್ಧಕ ಶಿಕ್ಷಣವನ್ನ ಪ್ರಾರಂಭ ಮಾಡ್ತಾರೆ. ಅದು ಈಗಿನ ತೆಲಂಗಾಣ ಮೋರ್ಗಿ ಗ್ರಾಮದಲ್ಲಿ. ಅದರ ನಂತರ ಅಲ್ಲೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಇದರಲ್ಲಿ ಸಂಗಮ್ ತಗೊಂಡು ಬರ್ತಾರೆ. ಸಂಗಮದಿಂದ ಲಾತೂರು, ಆನಂತರ ಭಾಲ್ಕಿ, ಕಮಲ್ನಗರದಲ್ಲಿ ನಡೀತದೆ. ಒಟ್ಟಾರೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಿಂದ ಇವತ್ತು ಕೇವಲ ನಾಡಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಆ ಶಾಲೆ ಕಾಲೇಜಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಅದು ಕಲ್ಪವೃಕ್ಷ ಅಂದ್ರೆ ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಇನ್ನೊಂದು, ಸಂಗಮದಲ್ಲಿ ಹೊರಗಡೆ ಉರ್ದು ನಾಮಫಲಕ ಹಾಕಿ ಕನ್ನಡವನ್ನು ಕಲಿಸಿದ್ದು. ಯಾಕಂದ್ರೆ ಅವಾಗೆಲ್ಲ ಬಂದ್ ಕರೋ ಬಂದ್ ಕರೋ ಅಂತಕ್ಕಂಥದ್ದು ಒಂದು ಇದು ಇತ್ತು. ಅಂಥ ಸಂದರ್ಭದಲ್ಲಿ ಯಾಕಂದ್ರೆ ಬಸವಣ್ಣನವರೇ 12ನೇ ಶತಮಾನದಲ್ಲಿ ಕಾಶ್ಮೀರ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಬೇರೆ ಬೇರೆ ರಾಜ್ಯದಿಂದ ಬಂದಂಥವ್ರಿಗೆಲ್ಲ ಕನ್ನಡದಲ್ಲಿ ಕಲಿಸಿ ಕನ್ನಡದಲ್ಲೇ ವಚನಗಳನ್ನು ರಚಿಸಿದವರು. ಇದು ಯಾವತ್ತಿಗೂ ಇದು ಜೀವಂತಿಕೆ ಇರ್ತದ ಅಂತಕ್ಕಂಥ ಹಿನ್ನೆಲೆ ಇಟ್ಟುಕೊಂಡೇ ಚನ್ನಬಸವ ಪಟ್ಟದೇವರು ಕನ್ನಡವನ್ನು ಕಲಿಸಿದ್ರು. ಅಷ್ಟೇ ಅಲ್ಲ, ಇವತ್ತು ಜಗತ್ತಿಗೆ ಪ್ರಜಾಪ್ರಭುತ್ವ, ಅನುಭವ ಮಂಟಪ, ಮೊದಲನೇ ಪಾರ್ಲಿಮೆಂಟ್ ಅಂತ ನಾವು ಕೇಳ್ತೀವಿ. ಅದು ಮೊಟ್ಟ ಮೊದಲು 12ನೇ ಶತಮಾನದಲ್ಲಿ ಇತ್ತು. ಅದರ ನಂತರ 16, 17ನೇ ಶತಮಾನ ತನ ಅಂದರೆ ಯಡಿಯೂರು ಸಿದ್ಧಲಿಂಗೇಶ್ವರರು, ಹರ್ಡೇಕರ್ ಮಂಜಪ್ಪರು, ಹಳಕಟ್ಟಿಯವ್ರ ತನ ಅದು ಜೀವಂತಿಕೆ ಇತ್ತು. ಅದು ಮತ್ತೆ ಮರೆ ಆದಾಗ 1972ರಲ್ಲಿ ಇಲ್ಲಿ ಭಾಲ್ಕಿಯಲ್ಲಿ ಒಂದು ಕನ್ನಡ ಸೇವೆ, ಏಕೀಕರಣ, ಒಂದು ಕಡೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಧಾರ್ಮಿಕ ಇವೆಲ್ಲ ಮಾಡಿದ ಮೇಲೆ 1972ಕ್ಕೆ ಭಾಲ್ಕಿಯಿಂದ ಅನೇಕ ಭಕ್ತರಿಗೆ ವಿಶ್ವಾಸದಲ್ಲಿ ತಕೊಂಡು ಅದರಲ್ಲಿ ಲೋಕನಾಯಕ ಭೀಮಣ್ಣ ಖಂಡ್ರರು, ಸಿದ್ಧಲಿಂಗಪ್ಪ ಕಾಕನಾಳಿಯವರು, ರಾಯಕಾಶಿರಾಯ್ ದೇಶಮುಖರು ಒಂದು ಸಭೆ ಕರೆದು ಮಠದಲ್ಲೇ ಇಷ್ಟು ದಿನ ನನಗೆ ಅವಕಾಶ ಇಲ್ಲಿ ನೀವೆಲ್ಲ ಮಾಡಿಕೊಟ್ಟಿದ್ರಿ, ಇನ್ನು ಮುಂದೆ ನಂದೆಲ್ಲ ಸೇವಾ ಅದು ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಡೀತದೆ ಅಂತ ತಿಳ್ಕೊಂಡು ಎಲ್ಲ ಜನರು ಅದಕ್ಕೆ ವಿರೋಧ ಮಾಡ್ತಾರೆ. ಆದರೂ ನನ್ನ ಗುರುವಿನ ಆಜ್ಞೆ ಆಗಿದೆ, ಇಷ್ಟು ದಿನ ಅವಕಾಶ ಕೊಟ್ಟಿರಿ, ದಯಮಾಡಿ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ಬಹಳಷ್ಟು ಜನ ದುಃಖ ಅಲ್ಲೆಲ್ಲ ತೋಡ್ತಾರೆ.
ನಂತರ ಮಾತನಾಡಿದ ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷ ಬಾಬು ವಾಲಿ ಮಾತನಾಡಿ, ಕನ್ನಡ ನಾಡಿಗೆ ಚನ್ನಬಸವ ಪಟ್ಟದೇವರ ಕೊಡುಗೆ ಅಪಾರವಾಗಿದೆ. ಅದರಿಂದ ಭಾರತೀಯ ಬಸವ ಬಳಗದ ವತಿಯಿಂದ ಜನವರಿ 20ರಂದು ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಬಾರಿಗೆ ನೀಡಲಾಗುತ್ತಿರುವ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿಯನ್ನ ಬಸವ ತತ್ವಕ್ಕಾಗಿ ಅಪಾರ ಕೊಡುಗೆ ನೀಡಿದಂತಹ ಹಿರಿಯ ನಾಯಕ bheemannakhandre ಅವರಿಗೆ ನೀಡಲಾಗುವುದು. ಕಾರ್ಯಕ್ರಮವನ್ನ ಬೀದರ್ ಲೋಕಸಭಾ ಸದಸ್ಯ ಸಾಗರ್ ಖಂಡ್ರೆ ಉದ್ಘಾಟಿಸಲಿದ್ದಾರೆ. ಜಹೀರಾಬಾದ್ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತಹ ಸುರೇಶ್ ಶೆಟ್ಕರ್ ಅವರು ಗೌರವಾನ್ವಿತ ಅತಿಥಿಗಳಾಗಿ ಭಾಗಿಯಾಗಲಿದ್ದಾರೆ ಮತ್ತು ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿಯವರು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ ಅಂತ ಮಾಹಿತಿಯನ್ನ ನೀಡಿದರು.
ಪ್ರಶಸ್ತಿ ಏನದ, ಇದು ಬಹಳ ಅರ್ಥಗಂಭೀರ. ಅಪ್ಪೋರ್ ಕನ್ನಡ ಉಳಿಸ್ಬೇಕಾಗಿ ಹೋರಾಟದ ಸಮಯದಾಗ bheemannakhandre ಅವರು ಆ ಗಡಿನಾಡಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಯದಾಗಲಿ ಇದಾಗಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಕಡೆಯಿಂದ ಇವತ್ತು ಈ ಪ್ರಶಸ್ತಿ ನಾಡಿನಾಗ ಎಲ್ಲ ರೀತಿಯಾಗ ಅಪ್ಪವ್ರು ಹೇಳಿದಂಗೆ ಎಲ್ಲ ರೀತಿಯಲ್ಲಿ ನೋಡಿಕೊಂಡು ಮೂರ್ನಾಲ್ಕು ಹೆಸರುಗಳು ಬಂದು ಅದಕ್ಕೆ ಈ ಸಲ.
ಇನ್ನು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿ, ಬಸವ ಮತ್ತು ಕನ್ನಡ ಎರಡನ್ನ ತನ್ನೊಳಗೆ ಒಳಗೊಂಡಂತ ಬಹುದೊಡ್ಡ ನಾಯಕ bheemannakhandre ಅವರಿಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ನೀಡುತ್ತಿರುವುದು ಸೂಕ್ತವಾದ ವಿಚಾರ. ಪಟ್ಟದೇವರ ಹೆಸರಿನಲ್ಲಿ ಪ್ರಶಸ್ತಿ ನೀಡುವುದೆಂದರೆ ಇದು ಇಡೀ ಕನ್ನಡ ನಾಡೇ ಹೆಮ್ಮೆ ಪಡುವಂತಹ ವಿಷಯ ಎಂದರು.
ಬಂಧುಗಳೇ, ಈ ಭಾಗದ ಬಹುದೊಡ್ಡ ಸಂತರಾಗಿರುವಂಥ ಶ್ರೇಷ್ಠ ಸ್ವಾಮೀಜಿಗಿರುವಂಥ ಬಹುಶಃ 12ನೇ ಶತಮಾನದಲ್ಲಿ ನಮ್ಮೊಂದಿಗಿದ್ದು ನಂತರ ಒಂದಿಷ್ಟು ವರ್ಷಗಳ ಕಾಲ ಕಣ್ಮರೆಯಾಗಿ ಮತ್ತೆ 21ನೇ ಶತಮಾನದಲ್ಲಿ ನಾವೆಲ್ಲ ಕಂಡಂಥ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಕಾರ್ಯಕ್ರಮ ಮತ್ತು ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಈ ಕಾರ್ಯಕ್ರಮ ನಿಜವಾಗ್ಲೂ ಈ ಭಾಗದ ಶತಾಯುಷಿಗಳು ಬಸವ ಮತ್ತು ಕನ್ನಡ ಎರಡನ್ನೂ ತನ್ನ ಬದುಕಿನ ಭಾಗವಹಿಸಿಕೊಂಡ ಡಾಕ್ಟರ್ bheemannakhandre ಅವರಿಗೆ ಪ್ರಶಸ್ತಿ ನೀಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಕ್ಕೆ ಇದು ಸಂತಸವನ್ನು ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಈ ಭಾಗದ ಏಕೀಕರಣ ಚಳವಳಿ ಇರ್ಬೋದು, ಈ ಹಿಂದೆ ನಡೆದಂತ ಈ ಭಾಗದಲ್ಲಿ ಕನ್ನಡ ಉಳಿಕೆಗಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಮತ್ತು bheemannakhandre ಅವರು ಬಹುದೊಡ್ಡ ಕೊಡುಗೆಯನ್ನು ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಹೀಗಾಗಿ ಅಂತ ಹಿರಿಯರನ್ನ ಆಯ್ಕೆ ಮಾಡಿದ್ದು ಸಂತಸ ಅಂತ ಒಂದು ಸಂದರ್ಭದಲ್ಲಿ ಈ ಸಲ ಹೇಳ್ತಾ, ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿಯನ್ನ, ಯಾಕಂದ್ರೆ ಬರೀ ಜಿಲ್ಲೆಗಷ್ಟೇ ಸೀಮಿತ ಆಗಿರುವಂತ ಪಟ್ಟದೇವರ ಜಯಂತಿಯನ್ನ ಬಹುದಿನಗಳ ಬೇಡಿಕೆ ಅಂತೆ ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡಾಗ ಇಡೀ ರಾಜ್ಯದಂತ ಅದು ಎಲ್ಲ ತಾಲೂಕುಗಳಲ್ಲಿ ಸಮೇತ ಕನ್ನಡ ಸಾಹಿತ್ಯ ಪರಿಷತ್ತೇ ಸ್ವತಃ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು ಸಹ ತಮ್ಮ ಗಮನಕ್ಕೆ ನಾನು ಈ ಸಂದರ್ಭದಲ್ಲಿ ತರ್ತಾ ಇದ್ದೇನೆ. ಒಟ್ಟಾರೆಯಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅದು ಭಾಲ್ಕಿ ಮಠ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಮಾತೃ ಸಂಸ್ಥೆ ಆದರೆ ನಮ್ಮ ಭಾಲ್ಕಿ ಮಠ ಹೆಂಗಂದ್ರೆ ನಮ್ಮ ಎಲ್ಲ ನಾಡಿನ ಎಲ್ಲ ಮಠಗಳಿಗೂ ಅದು ಮಾತೃ ಸಂಸ್ಥೆ ಇದ್ದಂಗೆ ಆ ಮಠ. ಆ ಮಠದಿಂದ ಒಂದು ಗೌರವ ಪ್ರಶಸ್ತಿ ಕೊಡ್ತಾರೆ, ಅದು ಬಹುದೊಡ್ಡ ತಂದೆ ಆದಂತ ಅದಕ್ಕೊಂದು ವ್ಯಕ್ತಿತ್ವ, ಅದಕ್ಕೆ ಘನತೆ ಮತ್ತು ಗೌರವ ಇರುತ್ತೆ. ಹೀಗಾಗಿ ಪ್ರಥಮ ಬಾರಿಗೆ ಕೊಡುವಂತ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪ್ರಶಸ್ತಿಯನ್ನು ಡಾಕ್ಟರ್ bheemannakhandre ಕೊಟ್ಟಿದ್ದು ಸ್ತುತ್ಯಾರ್ಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಕವಿ ಸಾಹಿತಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪ್ರಶಸ್ತಿ ಕೊಡ್ತಾರಂದ್ರೆ ನಮ್ಮೆಲ್ಲ ಸಾಹಿತಿಗಳಿಗೂ ಕಲಾವಿದರಿಗೂ ಜಿಲ್ಲೆಯ ಎಲ್ಲ ಹಿರಿಯರಿಗೂ ಸಂದ ಗೌರವ ಅಂತಾನೆ ಒಂದು ರೀತಿಯಲ್ಲಿ ನಾವು ಗೌರವಿಸಬೇಕಾಗತ್ತೆ. ಹೀಗಾಗಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅಣ್ಣ ಬಾಬು ಅಲಿಯವರು ಈ ನೇತೃತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಅಣ್ಣ, ನಿಮ್ಮೊಂದಿಗೆ ನಾವು ನಿಂತು ಎಲ್ಲ ರೀತಿಯ ಸಹಾಯ ಮತ್ತು ಸಹಕಾರ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.